ಎತ್ತಿನಹೊಳೆ ಯೋಜನೆಯ ನೀರೆತ್ತುವ ಘಟಕ ವಿಆರ್ 8ನೇ ಘಟಕದ ಉದ್ಘಾಟನೆ ಮಾಡಿದ ಆಹಾರ ಸಚಿವ ಮುನಿಯಪ್ಪ. ಈ ಘಟಕದಿಂದ ಸುಮಾರು 24 ಟಿಎಂಸಿ ನೀರು ಸರಬರಾಜು ಘಟಕ ಬಯಲು ಪ್ರದೇಶಗಳಾದ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಕುಡಿಯುವ ನೀರನ್ನು ಒದಗಿಸುವ ಪ್ರಮುಖ ಯೋಜನೆ. ಬಯಲು ಸೀಮೆ ಪ್ರದೇಶಗಳಾದ ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಕುಡಿಯುವ ನೀರನ್ನು ಒದಗಿಸಲು ಪ್ರಾರಂಭಿಸಿದ ಎತ್ತಿನಹೊಳೆ ಯೋಜನೆಗೆ ಇಂದು ಹಾಸನ ಜಿಲ್ಲೆಯ ಆಳುವಳ್ಳಿಯಲ್ಲಿ ಮಾನ್ಯ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ನೀರನ್ನ ಲಿಫ್ಟ್ ಮಾಡುವ ಪಂಪ್ ಹೌಸ್ನ ವಿಆರ್ 8ನೇ ಘಟಕದ ಬಟನ್ ಒತ್ತುವ ಮೂಲಕ ಚಾಲನೆ ನೀಡಿದರು. ಎತ್ತಿನಹೊಳೆ ಹೋರಾಟದ ಫಲ ಇಂದು ಒಂದು ಹಂತಕ್ಕೆ ಬಂದಿರುವುದು ಸಂತಸವಾಗಿದೆ. ವೀರಪ್ಪ ಮೊಯ್ಲಿ ನಾನು ಸಂಸದರಾಗಿದ್ದಾಗ 10 ವರ್ಷಗಳ ಸುದೀರ್ಘವಾದ ಹೋರಾಟದ ಫಲ ಇಂದು ಸಾಧ್ಯವಾಗಿದೆ. ಪರಮಶಿವಯ್ಯ ಅವರು ಸುಮಾರು 500 ಟಿಎಂಸಿ ನೀರನ್ನ ಬಯಲುಸೀಮೆಗೆ ಕೊಡಲು ಹೋರಾಟ ಮಾಡಿದ್ರು. ಅಂದಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನೇತೃತ್ವದಲ್ಲಿ ನಡೆದ ಈ ಯೋಜನೆ ಬಹಳ ಮುಖ್ಯವಾಗಿ ಬಯಲುಸೀಮೆ ಪ್ರದೇಶಗಳಾದ ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ಕುಡಿಯುವ ನೀರನ್ನು ಒದಗಿಸಲು ಅನುಕೂಲವಾಗಿದೆ. ಇದು ಹಂತ ಹಂತವಾಗಿ ನೀರನ್ನ ತಲುಪಿಸಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಹಾಗೂ ಜಲಸಂಪನ್ಮೂಲ ಸಚಿವರಾದ ಡಿಕೆ ಶಿವಕುಮಾರ್ ಅವರಿಗೆ, ಎಲ್ಲ ಇಂಜಿನಿಯರ್ ಹಾಗೂ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸಿದರು. Yeliyur Radhakrishna, NKS TV4 news, Devanahalli.
KH ಮುನಿಯಪ್ಪನವರು.
Visvesvaraya ಜಲ ನಿಗಮ ಇವತ್ತು ಮಾಡಿರುವಂಥ ಕಾರ್ಯಕ್ರಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು DK Shivakumar ಇದನ್ನು ನಾವೆಲ್ಲರೂ ಕೂಡ ಅಭಿನಂದಿಸಬೇಕು. ಈ ದೇಶದಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ನೀರನ್ನು ಹರಿಸುವಂಥ ಒಂದು ಮಹತ್ತರ ಭಾಗೀರಥ ಪ್ರಯತ್ನ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಶಿವಕುಮಾರ್ ಅವರು ಜವಾಬ್ದಾರಿ ತೆಗೆದುಕೊಂಡ ಮೇಲೆ ಸಾಕಷ್ಟು ಸಾಕಷ್ಟು ಎಡರು ತೊಡರುಗಳಿದ್ವು, ಅವೆಲ್ಲವನ್ನು ನಿಭಾಯಿಸಿ 14 ತಿಂಗಳಲ್ಲಿ ವಿಶೇಷವಾದ ಕಾರ್ಯಕ್ರಮವನ್ನು ಮಾಡಿ ನಮಗೆಲ್ಲ ನೀರು ಕೊಡ್ತಾರೆ ಅಂತ ಆಶಾಭಾವನೆ ಬಂದಿದೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದ್ದೇವೆ. ಶಾಸಕರಾದಂಥ ಸಚಿವರು ಕೃಷ್ಣ ಬೈರೇಗೌಡರು, MC Sudhakar ಅವರು, ನಾನು ಕೂಡ ಈ ಯೋಜನೆಯನ್ನು ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರಕ್ಕೆ ಪ್ರಾರಂಭ ಮಾಡಿಕೊಂಡು 7 ಜಿಲ್ಲೆಗಳಿಗೆ ಇಲ್ಲಿಂದ ಪ್ರಾರಂಭ ಮಾಡಿ ನೀರು ಕೊಡಬೇಕು ಅಂತ ಒಂದು ತೀರ್ಮಾನ ಆಗಿತ್ತು. ಸನ್ಮಾನ್ಯ ವೀರಪ್ಪ ಮೊಯ್ಲಿಯವರು, ನಾವು ಎಲ್ಲ ಒಟ್ಟಿಗೆ ಆಗ ಇದ್ದಂಥ ಎಲ್ಲ ಶಾಸಕರು ಪಕ್ಷಾತೀತವಾಗಿ ಒಟ್ಟಾರೆ ಇದಕ್ಕೆ ಸಹಕಾರ ಕೊಟ್ಟರು. ಅದರ ಮುಖಾಂತರ ಇವತ್ತೊಂದು ಮಹತ್ತರವಾದ ಭಾರತ ದೇಶದಲ್ಲಿ ಪಶ್ಚಿಮಕ್ಕೆ ಹರಿಯುವಂಥದ್ದನ್ನು ಪೂರ್ವಕ್ಕೆ ಹರಿಯುವಂಥ ಭಾಗೀರಥ ಪ್ರಯತ್ನ ಮಾಡಿದಂಥ, ನುಡಿದಂತೆ ನಡೆದಂಥ ಮಾನ್ಯ ಮುಖ್ಯಮಂತ್ರಿಗಳು ಚಿಕ್ಕಬಳ್ಳಾಪುರದಲ್ಲಿ ಘೋಷಣೆ ಮಾಡಿದರು. ಅವರೇ ಇವತ್ತಿದನ್ನು ಉದ್ಘಾಟನೆ ಮಾಡಿದ್ದಾರೆ. ನಮ್ಮದಿಷ್ಟೇ ಬೇಡಿಕೆ, ಆದಷ್ಟು ಬೇಗ ಬಯಲುಸೀಮೆಯಲ್ಲಿ 1500 ಅಡಿ ಆಳದಲ್ಲಿ ನೀರನ್ನು ತೆಗೆದು ಆ ವಿಷಮಿಶ್ರಿತ ನೀರನ್ನು ಕುಡಿತಾ ಇದ್ದೀವಿ. ಈ ಬಯಲುಸೀಮೆಯ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ತಾವು ಆದಷ್ಟು ಬೇಗ ನೀರನ್ನು ಕೊಡಬೇಕು ಅಂತೇಳಿ ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೂ ಮನವಿ ಮಾಡಿ, ನೀವದನ್ನು ನಮಗೆ ಒಂದು ಭರವಸೆ ಬಂದಿದೆ. ಈ ದಿನ ಈ ನೀರನ್ನು ನೋಡಿ ಭರವಸೆ ಬಂದಿದೆ, ಎಲ್ಲರಿಗೂ ಕೂಡ ಕುಡಿಯೋಕ್ಕೆ ನೀರು ಕೊಡ್ತಾರೆ ಅಂತ ಒಂದು ಆಶೆ ಬಂದಿದೆ. ಅದನ್ನು ಪೂರೈಸಬೇಕು ಅಂತೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎತ್ತಿನಹೊಳೆ ಯೋಜನೆ ಪ್ರಾರಂಭ ಆಗಿದ್ದು ಬಯಲುಸೀಮೆಯ ಮುಖ್ಯವಾದಂಥ ಗ್ರಾಮಾಂತರ ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರಕ್ಕೆ ನೀರು ಕೊಡಬೇಕಂತ. ಅದರ ಜೊತೆಯಲ್ಲಿ ಕುಡಿಯೋ ನೀರು ಎಲ್ರಿಗೂ ಬೇಕಾಗ್ತದೆ, ಈ ಭಾಗದಿಂದ ಕೊಟ್ಕೊಂಡೋಗಿ. ಆದರೆ ಕಟ್ಟ ಕಡೆಯ ಏನು ಯಾವುದಕ್ಕಾಗಿ ಯಾವ ಉದ್ದೇಶಕ್ಕಾಗಿ ಈ ಎತ್ತಿನಹೊಳೆ ಶುರುವಾಯಿತು, ಆ ಬಯಲುಸೀಮೆಗೆ ನೀರಿನ ಹಾಹಾಕಾರ ಇರುವ ಕಡೆ ನೀರನ್ನು ಕೊಡಬೇಕು ಅಂತ ಕೇಳಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಬಯಲುಸೀಮೆ ಪ್ರದೇಶಗಳಾದಂಥ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಕೂಡ ನಾವು ನೀರನ್ನು ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾನು ತುಂಬ ಅವರಿರುವರೆಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಪರಮಶಿವಯ್ಯನವರ ಮೊದಲನೇ ಘಟ್ಟ ಈಗ ಪ್ರಾರಂಭ ಆಗಿದೆ. ಇದರ ವಿಷನ್ ಬಹಳ ದೂರ ಇದೆ, ಹಂತ ಹಂತವಾಗಿ ಮಾಡೋಣ. ಮತ್ತೊಮ್ಮೆ ಈ ಭಾಗದ ಜನರಿಗೆ, ಚುನಾಯಿತ ಪ್ರತಿನಿಧಿಗಳಿಗೆ, ನಾಯಕರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ನಾವೆಲ್ಲ ಕೂಡ ಒಟ್ಟಿಗೆ ಕಷ್ಟ ಸುಖವನ್ನು ಹಂಚಿಕೊಂಡು ಬಾಳಿ ಬದುಕಬೇಕು. ನಾವು ಬಹಳಷ್ಟು ಕಷ್ಟದಲ್ಲಿದ್ದೀವಿ. 1500 ಅಡಿ ಒಳಗಡೆ ಬೋರ್ವೆಲ್ ಹಾಕಿದ್ರೆ ನೀರು ಸಿಕ್ಕಲ್ಲ, ಸಿಕ್ಕೋ ನೀರು ಕುಡಿಯೋಕ್ಕೆ ಯೋಗ್ಯ ಇರೋದಿಲ್ಲ, ಅದನ್ನ ಫ್ಲೋರೈಡ್ ಇದೆ, ಅದರಿಂದ ಬಹಳ ಕಷ್ಟ ಆಗಿದೆ. ಅದರಿಂದ ಈ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ DK Shivakumar ಪ್ರಾರಂಭ ಮಾಡಿದ್ದಾರೆ. ಇದೆಲ್ಲರಿಗೂ ಅನುಕೂಲ ಆಗಲಿ. ಕುಡಿಯೋ ನೀರಿನಲ್ಲಿ ತಾರತಮ್ಯ ಇಲ್ಲ. ಈ ಭಾಗದಿಂದ ಕೋಲಾರದವರೆಗೂ ಕೂಡ ಎಲ್ಲರಿಗೂ ಅನುಕೂಲ ಆಗಲಿ, ನಮಗೂ ಕೂಡ ಆದಷ್ಟು ಬೇಗ ನೀರನ್ನು ಕೊಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೂ ನಾನು ಧನ್ಯವಾದಗಳು ತಿಳಿಸ್ತೇನೆ. ಮತ್ತು